ಪತ್ರಿಕಾ ಪ್ರಕಟಣೆ ವಿಶೇಷ ನಮ್ಮದು ಸರ್ಪಸಿ ಕಾಯ್ದೆಗೆ ಸಂಬಂಧಪಟ್ಟಂಥದ್ದು ಈಗ ಮೊನ್ನೊನ್ನೆ ತನಕ ಗೊತ್ತು ನಿಮಗೆ ಸರ್ಪಸಿ ಬಗ್ಗೆ ಹೋರಾಟ ಮಾಡಿದ್ದು ಮಂಗಳೂರಲ್ಲಿ ಚಳುವಳಿ ಆಯಿತು ಅದರ ನಂತರ ಲೋಕಸಭೆಯಲ್ಲಿ ನಮ್ಮ ಸಂಸದರು ಮಾತಾಡಿದಾಗ ಅಲ್ಲಿ ಕಾಮರ್ಸ್ ಮಿನಿಸ್ಟ್ರು ಇದು ಕಾಪಿಗೆ ಅನ್ವಯ ಆಗೋದಿಲ್ಲ ಅನ್ನೋದನ್ನು ನನ್ನ ಪ್ರಶ್ನೆ ತಂದರು ಆನಂತರ ಒಂದು ಸದ್ದೆ ಡಿ ಸಿ ಆಫೀಸಲ್ಲಿ ಒಂದು ಮೀಟಿಂಗ್ ಆದಾಗ ಇಲ್ಲಿ ಕೂಡ ಸರ್ಪಸಿ ಸದ್ಯಕ್ಕೆ ಸೀಮಿತವಾಗಿರ್ತದೆ ಅಂಥೇಳಿ ನಿಂತಿತ್ತು ಇದ್ಕಿದ್ದಂಗೆ ಈಗ ದಿಢೀನ್ನೇ ನಮ್ಮ ಮೂಡಿಗೆರೆ ತಾಲೂಕಿನ ಸುಮಾರು ಆರು ಜನ ಈಗಾಗಲೇ ಹರಾಜಾಗಿದೆ ನಿನ್ನೆ ಮೊನ್ನೆ ಆಚೆ ಮೊನ್ನೆ ನಾಲ್ಕೈದು ದಿವಸದಿಂದ ನೋಡ್ತಾ ಇದ್ದೀವಿ ಕರ್ನಾಟಕ ಬ್ಯಾಂಕು ಮತ್ತು ಕೊಡಗು ಗ್ರಾಮೀಣ ಬ್ಯಾಂಕು ಎರಡು ಬ್ಯಾಂಕ್ನವರು ಸುಮಾರು ಮೂವತ್ತು ಜನರದು ಕೆನರಾ ಬ್ಯಾಂಕು ಮೂವತ್ತು ಜನರ ಆಸ್ತಿ ಹರಾಜಿಗೆ ಪತ್ರಿಕಾ ಪ್ರಕಟಣೆಯನ್ನು ಕೊಟ್ಟಿದ್ದಾರೆ ನೀವೆಲ್ಲ ಗಮನಿಸಿದ್ದೀರಿ ಸೊ ನಮ್ಮ ಮೂಲ ಉದ್ದೇಶ ಏನಂತಂದರೆ ಸರ್ಪಸಿ ಕಾಫಿ ಕ್ರಾಫಿಗೆ ಅನ್ವಯ ಆಗೋದಿಲ್ಲ ಅನ್ನೋದನ್ನು ಪದೇ ಪದೇ ಹೇಳ್ತಾ ಇದ್ದಾರೆ ಈಗ ಬಹಳ ಹತ್ತು ವರ್ಷ ಹದಿನೈದು ವರ್ಷ ಹಿಂದೇನೂ ಇದನ್ನು ಹೇಳ್ತಾರೆ ಲೋಕಸಭೆಯಲ್ಲಿ ಬಟ್ ಅದು ಹಾಗೆ ಉಳ್ಕೊಂಡಿದೆ ಇದನ್ನು ಯಾರು ಸರಿ ಮಾಡಬೇಕು ಅನ್ನೋದಕ್ಕೆ ಮೀನಾ ಮೇಸೆ ಎಣಿಸ್ತಾ ಇದ್ದಾರೆ ಸೊ ನಾವು ಈಗಾಗಲೇ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರಕ್ಕೆ ಗಮನಕ್ಕೆ ತಂದಿದ್ವಿ ನೀವು ಇದನ್ನು ಇಮಿಡಿಯೇಟ್ ತೆಗಿಲೇಬೇಕು ಇದು ಪಕ್ಕದ ಕೇರಳದಲ್ಲಿ ಇಲ್ಲ ಕರ್ನಾಟಕಕ್ಕೆ ಯಾಕೆ ಇದು ಅನ್ನೋದೇ ನಮ್ಮ ಮೂಲ ಪ್ರಶ್ನೆ ಇದಕ್ಕೆ ನಮ್ಮ ಸಂಸದರು ಇಲ್ಲ ನಾನು ಇದನ್ನು ಇಮಿಡಿಯೇಟಾಗಿ ಕ್ಲೋಸ್ ಮಾಡ್ತೀನಿ ಅಂತ ಮಾತಿನ ಭರವಸೆ ಕೊಟ್ಟರು ಅವರಿಂದ ಇದುವರೆಗೂ ಮಾಡಲಿಲ್ಲ ನಾವು ಮೊನ್ನೆ ಒಂದು ಸಭೆ ಮಾಡಿದ್ವಿ ಇಲ್ಲಿ ಎಲ್ಲ ನಾವು ಸೇರಿದಂಗೆ ಕೆ ಜಿ ಎಫ್ನವ್ರು ಸೇರಿದಂಗೆ ಅಲ್ಲೂ ಕೂಡ ನಾವು ವಿಚಾರಣೆ ಇದು ಮಂಡಿಸ್ಬೇಕು ಅಂತ ಇದ್ವಿ ದೇವಸ್ಥಾನೋತ್ಸವ ಸಾತು ನಮ್ಮ ನಮ್ಗೆ ನಮ್ಮ ಬೇಡಿಕೆಯನ್ನು ಅವ್ರಿಗೆ ಹೇಳಲಿಕ್ಕೆ ಆಗಲಿಲ್ಲ ಅದು ನಮಗೆ ಬೇಜಾರಿದೆ ಆದರೂ ಕೂಡ ಈಗ ನಮ್ಮ ಅನಿಸಿಕೆ ಏನಂತಂದರೆ ಇದು ಕೇಂದ್ರ ಸರ್ಕಾರ ಕೈಯಲ್ಲಿ ಇರೋಂಥದ್ದು ಬರೀ ಬಾಯಲ್ಲಿ ಹೇಳಿದ್ರೆ ನಿಲ್ಲಲ್ಲ ಕೂಡಲೇ ಈ ಏನೋ ಇಷ್ಟು ಜನ ರೈತರ ಭೂಮಿಯನ್ನು ಹರಾಜು ಆಗ್ತಾ ಇದ್ದಾರೆ ಇವರಿಗೆ ಬೇರೆ ಮಾರ್ಗನೇ ಇಲ್ಲ ಇಲ್ಲಿ ನಮ್ಮ ಜೊತೆ ನಮ್ಮ ಗೆಳೆಯ ವಿಜಯ ಅಂತ ಕೂತಿದ್ದಾರೆ ಅವ್ರದ್ದು ಇದ್ದಿದ್ದೇ ಎಂಟು ಎಕರೆ ಜಾಗ ಅದು ಮೊನ್ನೆ ಎಂ ಪಿ ಅವ್ರ ಗಮನಕ್ಕೆ ಹೋಗಿದೆ ಅವರು ನೋಟಿಸ್ ಎಲ್ಲ ಕೊಟ್ಟಿದ್ದಾರೆ ಅವ್ರದ್ದು ಈಗಾಗಲೇ ಹರಾಜು ಹಾಕಿದ್ದಾರೆ ಬಟ್ ಮೂಡಿಗೆರೆ ಪಟ್ಟಣದ ಹತ್ತಿರದಲ್ಲಿ ಇರ್ತಕ್ಕಂಥ ಜಾಗ ಕೇವಲ ಹನ್ನೆರಡು ಸಾವಿರ ಲಕ್ಷ ರೂಪಾಯಿ ಒಂದು ಎಕರೆ ಹಂಗೆ ಹರಾಜಾಗಿದೆ ಮೂಡಿಗೆರೆನಲ್ಲಿ ಈಗ ನಲವತ್ತು ಲಕ್ಷಕ್ಕೆ ಹೋಗ್ತಿದೆ ಒಂದು ಎಕರೆ ಇದು ಏನ ಅಲ್ಲಿಯ ಮ್ಯಾನೇಜರು ಭೂಮಾಪಯ ಮತ್ತು ಸ್ಥಳೀಯ ರಾಜಕಾರಣಿಗಳು ಸೇರಿದ್ದಾರೆ ಇವರೆಲ್ಲ ಸೇರಿಕೊಂಡು ಕಮಿಷನ್ ಏಜೆಂಟ್ ನಡೀತಾ ಇದೆ ಇದನ್ನು ಬಹಳ ತುರ್ತಾಗಿ ಕರ್ನಾಟಕ ಗ್ರಾಮೀಣ ಬ್ಯಾಂಕ್ ಗ್ರಾಮೀಣ ಬ್ಯಾಂಕ್ ಕಾರ್ಯರೂಪ ತರಬೇಕು ಅಂತ ಈಗಾಗಲೇ ಅವರು ಕೋಟಿಗೆ ಸಹಿತ ಹೋಗಿದ್ದಾರೆ ಸೊ ಅಲ್ಲಿ ಈಗ ನವಾರ್ ಅಧಿಕಾರಿಗಳು ಜಿಲ್ಲಾಧಿಕಾರಿಗಳು ಇಲ್ಲಿ ಗಮನ ಏನಂತಂದ್ರೆ ಸ್ಥಳೀಯರನ್ನ ಬ್ಯಾಂಕ್ ಮ್ಯಾನೇಜರ್ ಮಾಡಿದ್ದೇ ಈ ತಪ್ಪಿಯನ್ನು ಅನ್ನಿಸ್ತಾ ಇದೆ ಈಗ ದೂರದಾರೋ ಮ್ಯಾನೇಜರ್ಗಳು ಬಂದು ಮಾಡೋದಕ್ಕೂ ಈ ನಮ್ಮ ಲೋಕಲ್ನವರು ಆಗಿರೋದ್ರೆ ಇದು ಮೇಜರ್ ಕಾರಣ ಅನ್ನಿಸ್ತಾ ಇದೆ ಈಗ ಅದರಿಂದ ಅವರ ಪಾಪ ಈಗ ಜಮೀನು ಬರೀ ಅವ್ರ ಜಮೀನು ವ್ಯಾಲ್ಯೂಯೇಷನ್ ಇವತ್ತು ಮೂರುವರೆಯಿಂದ ನಾಲ್ಕು ಕೋಟಿ ಅದು ಹೋಗಿರೋದು ಬರೀದು ಎಂಬತ್ತೆರಡು ಲಕ್ಷಕ್ಕೆ ಹರಾಜಾಗಿರೋದು ಈ ಥರ ಆದರೆ ಹೇಗೆ ರೈತರು ಬದುಕೋದು ಅನ್ನೋದು ನಮ್ಮ ಉದ್ದೇಶ ಅದಕ್ಕೋಸ್ಕರ ನಾವು ಈಗೇನು ಯೋಚನೆ ಮಾಡಿದ್ದೀವಿ ಅಂದರೆ ಇದನ್ನು ಎನ್ ಪಿ ಅವ್ರ ಗಮನಕ್ಕೆ ತಂದಿದ್ದೀವಿ ಕೇಂದ್ರ ಸರ್ಕಾರ ಇಮಿಡಿಯೇಟಾಗಿ ಇದಕ್ಕೆ ಪರಿಹಾರ ಪರಿಹಾರನ ಹುಡುಕ್ಬೇಕು ಮತ್ತು ನಮ್ಮ ರಾಜ್ಯ ಸರ್ಕಾರ ನಮ್ಮ ಆಳುವ ಪಕ್ಷದ ನಮ್ಮ ಗೆಳೆಯರಿದರೆ ಅವ್ರನ್ನೂ ಇಟ್ಕೊಂಡು ಮಾತಾಡೋದು ಏನಂದ್ರೆ ರಾಜ್ಯ ಸರ್ಕಾರನು ಪ್ರಯತ್ನ ಮಾಡಬೇಕಾಗುತ್ತೆ ಆಮೇಲೆ ಜಿಲ್ಲಾಧಿಕಾರಿಗಳು ನಬಾರ್ಡ್ ಬ್ಯಾಂಕು ಇವರೆಲ್ಲ ಇದನ್ನು ಗಮನಿಸಬೇಕು ಇದೇನು ದಿನ ದಿನ ಆಗ್ತಾ ಇದೆ ಆಗಲಿಲ್ಲ ಅಂತ ಹೀಗೆ ಬಿಟ್ಟರೆ ನಾವು ಇದನ್ನು ದಂಗೆ ಹೇಳಬೇಕಾಗುತ್ತೆ ಯಾಕಂದರೆ ಈಗ ಅವ್ರಿಗೆ ಮನೆ ಸಹಿತ ಇಲ್ಲ ಇಂಥ ಸುಮಾರು ಜನ ನಮ್ಮ ಜೊತೆ ಇದ್ದಾರೆ ಅವರ ಪರಿಸ್ಥಿತಿ ಕಾಯೋರು ಯಾರು ರೈತರು ಈ ಥರ ಬೀದಿ ಪಾಲ್ ಇದನ್ನು ರಕ್ಷಣೆ ಮಾಡೋದಕ್ಕೆ ಯಾರಾದ್ರೂ ಬರಲೇಬೇಕಾಗುತ್ತೆ ನಾವು ಈ ಸಂದರ್ಭದಲ್ಲಿ ಅವ್ರಿಗೆ ಹೇಳ್ತೀವಿ ಯಾರಿಗೆ ಈ ಹರಾಜು ಹಿಡಿಯೋಕೆ ಬರೋರಿಗೂ ಕೂಡ ನೀವು ಎಲ್ಲೋ ಕೂತ್ಕೊಂಡು ಈಗ ಈ ಈ ಹರಾಜು ಹಿಡಿದವ್ರು ಯಾರು ಆನ್ಲೈನ್ ಹರಾಜ್ ಇದು ಈ ಲೈ ಇದನ್ನ ಇಲ್ಲಿತ್ತೇ ಹೋದರೆ ಯಾರೋ ಬರ್ತಾರೆ ಎಲ್ಲ ಹಿಡಿತಾರೆ ಅವ್ರಿಗೆ ಒಟ್ಟಾರು ಇನ್ಕಮ್ ಟ್ಯಾಕ್ಸ್ ಲೆಕ್ಕ ತಪ್ಪಸ್ಕರಣಕ್ಕೋಸ್ಕರ ಮಾಡೋಂಥ ಇದು ಅವರೇನು ಕೃಷಿ ಮಾಡಲ್ಲ ಈ ಕೃಷಿ ಭೂಮಿ ಹಾಳಾಗೋಗುತ್ತೆ ಈ ಇದಕ್ಕೋಸ್ಕರ ಈ ಸರ್ಪಸಿ ಕಾಯ್ದೆನ ಕೂಡಲೇ ನಿಲ್ಲಿಸಬೇಕು ಅನ್ನೋದು ಉದ್ದೇಶಿಸಿ ಈಗಾಗಿರೋ ಘಟನೆಯನ್ನು ಖಂಡಿಸಿ ನಾವು ಇವತ್ತು ಪತ್ರಿಕಾ ಹೇಳಿಕೆ ಕೊಡ್ಲಿಕ್ಕೆ ಬಂದಿದ್ದೀವಿ ಇದನ್ನ ಸಂಬಂಧಪಟ್ಟ ಎರಡು ಸರ್ಕಾರಗಳು ಗಮನ ಹರಿಸ್ಬೇಕು ಅಂತೇಳಿ ಈ ಮೂಲಕ ನಾನು ವಿನಂತಿಸುತ್ತೇನೆ ಮತ್ತು ತಂದಿದ್ದು ಕೇಂದ್ರ ಸರ್ಕಾರ ಹತ್ತು ಲಕ್ಷ ರೂಪಾಯಿ ಮೇಲ್ಪಟ್ಟು ಅಸಲು ಮತ್ತು ಬಡ್ಡಿ ಇದಾಗಿದ್ದರೆ ಅದು ಡೆಬಿಟ್ ರಿಕವರಿ ಹೋಗುತ್ತೆ ಸಾಲ ವಸೂಲಾತಿ ಇದಕ್ಕೆ ಮೂರು ರಾಜ್ಯಕ್ಕೆ ಒಬ್ಬ ರಿಕವರಿ ಆಫೀಸರ್ ಇರ್ತಾನೆ ಆಂಧ್ರ ಕರ್ನಾಟಕ ತಮಿಳುನಾಡು ಮೂರು ರಾಜ್ಯಕ್ಕೆ ಒಬ್ಬ ಡೆಬಿಟ್ ರಿಕವರಿನಲ್ಲಿ ಅದಾದ ನಂತರ ಸರ್ಪೇಸಿ ಆ್ಯಕ್ಟನ್ನು ತಂದರು ಸರ್ಪೇಸಿ ಆ್ಯಕ್ಟ್ ಬಂದ ನಂತರ ಏನಾಯಿತು ಈ ರೀತಿ ಆನ್ಲೈನ್ ಹರಾಜು ಸ್ಟಾರ್ಟ್ ಆಗಿಬಿಡ್ತು ಈಗ ಲಕ್ಷ್ಮಣ್ ಕುಮಾರ್ ಹೇಳಿದ್ರಲ್ಲ ಆನ್ಲೈನ್ ಹರಾಜು ಡೆಬಿಟ್ ಹಂಗೆ ಹಂಗಾಗ್ತಿರ್ಲಿಲ್ಲ ಸ್ಪಾಟಲ್ಲಿ ಬಂದು ಹರಾಜು ಮಾಡೋರು ಸ್ಪಾಟಲ್ಲೇ ಬಂದು ಆ ರಿಕವರಿ ಆಫೀಸರು ನೋಟಿಸ್ ಕೊಟ್ಟು ಸೇಲ್ ನೋಟಿಸೆಲ್ಲ ಹಾಕಿ ಎಲ್ಲ ಆದ ನಂತರ ಫೈನಲ್ಲಿಗೆ ಸ್ಪಾಟಿಗೆ ಬಂದು ಹರಾಜು ಮಾಡ್ತಕ್ಕಂಥ ಒಂದು ಪ್ರಕ್ರಿಯೆ ಇದೆ ಈಗ ಸರ್ಪೇಸಿ ಬಂದ ಮೇಲೆ ಡೆಬಿಟ್ ರಿಕವರಿ ಪವರ್ ಕಡಿಮೆ ಆಗಿದೆ ನಮ್ಮ ಹೊತ್ತಾಯ ಇರ್ತಕ್ಕಂಥದ್ದು ಆನ್ಲೈನ್ ಹರಾಜು ನಿಲ್ಲಬೇಕು ಆನ್ಲೈನ್ ಹರಾಜು ನಿಲ್ಲಬೇಕು ಅದು ನಿಲ್ಲದೆ ಹೋದರೆ ಬಹುಶಃ ರೈತರು ಭಾಳಷ್ಟು ಜನ ಬೀದಿ ಬಂದ್ಬಿಡ್ತಾರೆ ಈ ಬ್ಯಾಂಕ್ ಮ್ಯಾನೇಜರ್ಗಳೇ ಬ್ರೋಕರ್ ಕೆಲಸ ಮಾಡಕ್ಕೆ ಸ್ಟಾರ್ಟ್ ಮಾಡಿಬಿಟ್ರೆ ಯಾರನ್ನು ನಂಬೋದು ನಾವು ಈಗ ಪಾಪ ವಿಜಯಕುಮಾರ್ ವಿಜಯ್ ಕುಮಾರ್ ಅವರ ಇದರಲ್ಲಿ ಹಂಗೆ ಆಗಿದೆ ಬ್ಯಾಂಕ್ ಮ್ಯಾನೇಜರೇ ಬ್ರೋಕರ್ ಕೆಲಸ ಮಾಡೋದು ಮೀಡಿಯೇಟ್ರೇ ಅವನು ಅವನು ಲೋಕಲ್ ಬ್ಯಾಂಕ್ ಮ್ಯಾನೇಜರು ಲೋಕಲ್ ಒಂದು ಊರು ಒಂದು ಮಾಡ್ರಿ ಲೋಕಲ್ ಅದ್ದು ಆತನ ಊರು ಹೇಳದ್ರಿ ಸತ್ತಿಂಗನಹಳ್ಳಿ ಸತ್ತಿಂಗ್ಹಳ್ಳಿ ಅಂದರೆ ಬಾರ್ಡ್ರ್ ಬರ್ತಾನೆ ಅವನು ನಮ್ಮ ಪಕ್ಕದವರೇ ಅವನಿಗೆ ಆ ಜಮೀನು ವ್ಯಾಲ್ಯೂ ಜಮೀನ ಮಾರ್ಕೆಟು ಎಲ್ಲ ಗೊತ್ತಿದೆ ಅವನಿಗೆ ಅವನೇ ಬ್ರೋಕರೈಜ್ ಆಮ್ ನಾವು ಹೇಳೋದು ಅವನ ಮೇಲೆ ಕ್ರಿಮಿನಲ್ ಕೇಸ್ ಹಾಕ್ಬೇಕು ಅವನನ್ನು ಕೂಡಲೇ ಬ್ಯಾಂಕಿಂದ ವಜಾ ಮಾಡಬೇಕು ದುರುಪಯೋಗ ಆಗ್ತಾ ಇದೆ ಬ್ಯಾಂಕ್ ಕಾನೂನನ್ನೇ ದುರುಪಯೋಗ ಮಾಡ್ತಾ ಇದ್ದಾರೆ i today voice, voice of, of democracy, democracy.